ಮೂರು ತಿಂಗಳ ನಂತರ ಇಂಡಿಯಾ ಕಡೆ ಹೊರಟಿದ್ದೀನಿ. ಈ ಫ್ಲೈಟ್ ಬಂದು ಪುಕೆಟ್ಟಿಂದ I am actually going to Bangkok. So ಅದರದ್ದು ಡೀಟೇಲ್ಸ್ ಕೊಡ್ತೀನಿ, ಯಾಕಂದರೆ ಬ್ಯಾಂಕಾಕಿಂದ ಇಂಡಿಯಾ ಕಡೆ flight I could not record because ನನಗೆ I got you know middle seat ಸಿಕ್ಬಿಡ್ತು. So window seat ಸಿಕ್ಕಲಿಲ್ಲ. ಅನ್ಫೋ ಲಕ್ಕಿಲಿ ಫಾರ್ ಮೀ ಪುಕೆಟಿಂದ ಹೊರಡಬೇಕಾದ್ರೆ ನನಗೆ ಸೆಕೆಂಡ್ ರೋಲನ್ನೇ ನನಗೆ ವಿಂಡೋ ಸೀಟ್ ಸಿಕ್ಬಿಡ್ತು. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಪುಕೆಟಿಂದ ಬ್ಯಾಂಕಾಕ್ ಬರಬೇಕಾದ್ರೆ ರೈಟ್ ಹ್ಯಾಂಡ್ ಸೈಡ್ ಸಿಕ್ಕಿತ್ತು, ಇವತ್ತು ಲೆಫ್ಟ್ ಹ್ಯಾಂಡ್ ಸೈಡ್ ಸಿಕ್ಕಿದೆ. So I didn't know the value of it. Right hand ಸೈಡಲ್ಲಿ ಕೂತ್ಕೊಂಡಾಗ ನಿಮಗೆ you can actually see the beach ಇನ್ನೂ ಟೇಕ್ ಆಫ್ ಆಗಬೇಕಾದ್ರೆ. ಅದನ್ನು ನಿಮಗೆ ವರ್ಣನೆ ಮಾಡ್ತೀನಿ. You need to have this information. ನಿಮಗೆ ನವಂಬರ್ ಟು ಜಾನ್ವರಿ ತನಕ ನೀವು ಬಂದರೆ ಬೇಸಿಕಲಿ ನಿಮಗೆ ಬೀಚಿಂದ ಬಂದು ಲ್ಯಾಂಡ್ ಆಗುತ್ತೆ. ಅಂದರೆ ಸಮುದ್ರದಿಂದ ಬೀಚು, ಬೀಚಿಂದ then landing ಬರುತ್ತೆ. So that is a different feeling. ನೀವು ಮೈಕಾವ್ ಬೀಚಲ್ಲಿದ್ದರೆ ನಿಮಗೆ ಬೆಸ್ಟ್ ವ್ಯೂ ಸಿಗುತ್ತೆ ನಿಮಗೆ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಳೋದಕ್ಕೆ. ಈಗ ನಿಮ್ಮ ತಲೆ ಮೇಲೇ ಹೋಗುತ್ತೆ ಅದು. ಬಟ್ ಇವಾಗ ನಮ್ಗೆ ಏನಾಗ್ತಿದೆ ಅಂದರೆ, he is taking off from here. ಇಲ್ಲಿಂದ ಬರ್ತಾನೆ, ಟೇಕ್ ಆಫ್ ಆಗಿ ಬೀಚ್ ಕಾಣುತ್ತೆ. ಬೀಚ್ ಆದಮೇಲೆ ನಿಮಗೆ ಸಮುದ್ರ ಕಾಣುತ್ತೆ, ಆಯಿತಾ? ನಿಮಗೆ ಲಾಸ್ಟ್ ಟೈಮ್ ನಾನು ಬಂದಾಗ ಅದನ್ನು ಫುಟೇಜ್ ಹಾಕಿದ್ದೀನಿ, came in the month of September ಅಕ್ಟೋಬರಲ್ಲಿ. ಆವಾಗ ನಿಮಗೆ ನನಗೆ ರೈಟ್ ಹ್ಯಾಂಡ್ ಸೈಡಲ್ಲಿ ತಿರುಗ್ತಾನೆ ಅವನು. ಇವನು ಮೇಲೆ ಹೋಗ್ಬಿಟ್ಟು ರೈಟ್ ತಿರುಗ್ತಾನೆ. ಇವಾಗ ನೋಡಿ, you have the beach. ಸನ್ ಆ ಕಡೆ ಹೊಡಿತಾವನೆ because this is in the afternoon flight, ಆಯಿತಾ? So that is on the west coast, ಆಯಿತಾ? ಆ ಸ ಬೀಚು, ಈ ಸಮುದ್ರ, ಆಯಿತಾ? So I was on the other side. So ಅದು ನನಗೆ ಈ ಥರ ಇದೆ ಅಂತ ಕಾಣಿಸ್ತಾ ಇರಲಿಲ್ಲ ನನಗೆ. ಆ ಕಡೆ ಇದು ಕೂತ್ಕೊಂಡಾಗ ಲಾಸ್ಟ್ ಟೈಮ್ ಆ ವಿಡಿಯೋ ನೋಡಿ, ಸಿಕ್ಕಾಪಟ್ಟೆ ರಿವರ್ಸು ಅದೆಲ್ಲ ಕಾಣುತ್ತೆ. Because ಇಲ್ಲಿಂದ ಅಪ್ ಎತ್ಕೊಂಡಿದ ತಕ್ಷಣ ಅವನು ಈ ಸ್ಪೀಡ್ ನೋಡಿ, three twenty eight three thirty kilometer. ಅವ್ನು ಟೂ ಫಿಫ್ಟಿ ಕಿಲೋಮೀಟರ್ಸ್ ಸ್ಪೀಡ್ ಬಂದ ತಕ್ಷಣ ಟುಕ್ ಆಫ್, ಆಯಿತಾ? ಅದನ್ನೇ I was noticing, and because ಆ ಫೀಚರ್ ಇದೆ ನನ್ನ ಈ ಕ್ಯಾಮ್ರಾದಲ್ಲಿ, so I can make out what is the speed and all that. ಏನೋ ಎಷ್ಟು ಹೈಟಲ್ಲಿದ್ದಾನೆ ಅದೆಲ್ಲ ಕಾಣುತ್ತೆ ನಮಗೆ. ಆ್ಯಂಡ್ ಸೊ ಇದೆಲ್ಲ and look at the speed that he's going ಯಾರ್. He's going at five hundred kilometers per hour. Height ಎಷ್ಟಿದ್ದಾನೆ? Three thousand six hundred meters, ಅಂದರೆ three three point six kilometer ಮೇಲಿದ್ದಾನೆ ನಮ್ಮ ನೆಲದಿಂದ, ಆಯಿತಾ? ಸೊ ಪರಮಾತ್ಮನ ಹತ್ರಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಆಲ್ಮೋಸ್ಟು. ಏನಾರು ಆದರೆ ಅಲ್ಲೇ ಅಲ್ಲಿಂದ ಡೈರೆಕ್ಟ್ ಡೈರೆಕ್ಟ್ ಮೇಲೇ, ಆಯಿತಾ? ಸೊ ಐನೂರು ಸ್ಪೀಡು, ಆಯಿತಾ? ಸೊ ಅದನ್ನ ಹೇಳ್ತಾ, ಸೊ ಲೆಫ್ಟಲ್ಲಿ ಕೂತ್ಕೊಂಡ್ರೆ ಅಡ್ವಾಂಟೇಜ್ ಏನಂದರೆ you could see that. And ಇನ್ನೊಂದು ಅಡ್ವಾಂಟೇಜ್ ನಿಮಗೆ ನನಗೆ ಗೊತ್ತಿರಲಿಲ್ಲ ಆ ವಿಷಯ. ಲಾಸ್ಟ್ ಟೈಮ್ ಹೋಗ್ಬೇಕಾದ್ರೆ ಬೋರಿಂಗು ಬೋರಿಂಗು ಬೋರಿಂಗು. ಏನಕ್ಕೆ ರೈಟ್ ಹ್ಯಾಂಡ್ ಕೂತ್ಕೊಂಡ್ರೆ ಬರೀ ಸಮುದ್ರ ಕಾಣುತ್ತೆ ನಿಮಗೆ. ಬಟ್ ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಕೂತ್ಕೊಂಡ್ರೆ ಏನು ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ ಗೊತ್ತಾ ನಿಮಗೆ? ಪುಕ್ಕಟಿಂದ ಹೊರಡ್ತಾನೆ, ಏನು ಮಾಡ್ತಾನೆ ಅವನು? ಸೂರತ್ ತಾನಿ ಮೇಲೆ ಬರ್ತಾನೆ. ಅದು ಹೆಂಗೆ ಅಂತ ಕೇಳ್ತೀರಾ? There is an app for it also. ಅದನ್ನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ, ಓಕೆ? ಅದರಲ್ಲಿ ನೀವು ಚೆಕ್ ಮಾಡ್ಬೋದು. ನೋಡಿ ಇಲ್ಲಿ, ಆಯಿತಾ? ಲೆಫ್ಟಲ್ಲಿ ಕೂತ್ಕೊಂಡ್ರೆ ಏನಾಗುತ್ತೆ? ಆಫ್ಟರ್ ಸೂರತ್ ತಾನಿ ದಾಟಿದ ತಕ್ಷಣ ನಿಮಗೆ ಲೆಫ್ಟಲ್ಲಿ ಸಮುದ್ರ ಕಾ ಬೀಚ್ ಇರುತ್ತೆ, ಸಮುದ್ರ ಕಾಣುತ್ತೆ, ಆ ಕಡೆ ಲ್ಯಾಂಡ್ ಇರುತ್ತೆ. ಕಂಪ್ಲೀಟಾಗಿ ಇದನ್ನೇ ಹೊಡ್ಕೊಂಡು ಬರ್ತಾನೆ ಅವನು. ಎಲ್ಲಿವರೆಗ? ಲ್ಯಾಂಡ್ ಬಾರ್ಡರ್ ಸಿಗೋ ತನಕ. ಎಲ್ಲಿ ನಮ್ಮ ಪಟಾಯ ಮತ್ತು ಬ್ಯಾಂಕಾಕ್ ಹತ್ರ ಅವನು he will enter land. ಅಲ್ಲಿವರೆಗ ನಿಮಗೆ ಈ ಓಮ್ ಶೇಪಲ್ಲಿ ಓಮ್ ಶೇಪಲ್ಲಿ ನಿಮಗೆ ಏನೋ ಬೀಚ್ ಎಲ್ಲ ಕಾಣುತ್ತೆ. We we only thought that ಮುರುಡೇಶ್ವರಲ್ಲಿ ಮಾತ್ರ ಅದೇ ಅಷ್ಟೇ. ಏನೋ ಮುರುಡೇಶ್ವರ ಹತ್ರನೇ ಒಂದು ಓಮ್ ಬೀಚ್ ಇದೆ.
ಆಯಿತಾ? ಸೊ ಗೋಕರ್ಣ ಹತ್ರ, ಸಾರಿ, ಆಯಿತಾ, ಅಂದ್ಕೊಂಡಿದ್ವಿ. ಇಲ್ಲಿ ಎಷ್ಟು ಒಂದು ಬೀಚ್ ಇದೆ ಗೊತ್ತಾ? ಇದೆಲ್ಲ ನಾನು I not explored this beaches ಯಾರ್. ನಂಗೆ ಈ ಥರ ಇದರಿಂದ ಗೊತ್ತಿರಲಿಲ್ಲ, because last time ಬಂದಾಗ ರೈಟ್ ಹ್ಯಾಂಡ್ ಸೈಡ್ ಕೂತ್ಕೊಂಡಲ್ಲ. ಅದನ್ನು ತಿಳ್ಕೊಳ್ಳಿ ನೀವು. ಪುಕೆಟ್ ಟು ಇದು ಬರಬೇಕಾದ್ರೆ ನಿಮಗೆ ಬ್ಯಾಂಕಾಕ್ಗೆ ಲೆಫ್ಟಲ್ಲಿ ಕೂತ್ಕೊಳ್ಳಿ. ಆ್ಯಂಡ್ ವಿಂಡೋ ಸೀಟ್ ಮಾತ್ರ ಬಿಡಬೇಡಿ. ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟರು ಪರವಾಗಿಲ್ಲ, ವಿಂಡೋ ಸೀಟ್ ತಗೊಳ್ಳಿ ಮಾತ್ರ. Beautiful you know journey only will be beautiful ಯಾರ್. ಸನ್ ಹೊಡಿತದೆ ಅಂತ ಯೋಚನೆ ಮಾಡ್ಕೊಂಬೇಡಿ, ಆಯಿತಾ? ಕಪ್ಪಗೆ ಆಗ್ಬಿಡ್ತೀರಾ ಅಂತ. ಅಯ್ಯೋ, ಅದೆಲ್ಲ ಸತ್ತ ಮೇಲೆ ಎಲ್ಲನೂ ಹೋಗ್ಬಿಡ್ತಾರೆ. ಎಲ್ಲ ಕವರ್ ಹೋಗ್ಬಿಡ್ತದೆ, ಎಲ್ಲ ಕಲರ್ ಹೋಗ್ಬಿಡ್ತದೆ, ಎಲ್ಲ ಕಿತ್ಕೊಂಡು ಎಸ್ದು ಬಿಡ್ತಾರೆ. ಬೆತ್ತಲೆಗೆ ಬಿಸಾಕ್ತಾರೆ ನಮ್ಮನ್ನ, ಸುಟ್ಟಾಕ್ತಾರೆ ಈಗಿನ ಕಾಲದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಕ್ಯಾಮ್ರಾ ಅದು ಅಷ್ಟು ಚೆನ್ನಾಗಿಲ್ಲ, ಆದರೂ ವ್ಯೂ ಚೆನ್ನಾಗಿದೆ. ಕಣ್ಣು ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಅಲ್ಲಿ ಆ ಕಡೆ ರಿವರ್, ಥೈಲ್ಯಾಂಡ್ ಮಾತ್ರ ಫುಲ್ ಬ್ಲೆಸ್ಡ್ ವಿತ್ ರಿವರ್ಸ್ ಯಾರ್. ರಿವರ್, ರಿವರ್, ರಿವರ್. ನಿಮಗೆ ಏರಿಯಲ್ ವ್ಯೂಯಿಂದ ಕರೆಕ್ಟಾಗಿ ನೀವು ಗಮನ ಇಟ್ಟು ಇದು ಝೂಮ್ ಮಾಡಿ ಕರೆಕ್ಟಾಗಿ ಮಾ ಕ್ಯಾಮ್ರಾ ಇದ್ರೆ ತೋರಿಸಿದ್ರೆ ಇಲ್ಲೆಲ್ಲ straight straight road, straight straight. ಇವಾಗ we entering the landing point. ಇದೆಲ್ಲ ವಿಲ್ಲಾಸು. ಇದೆಲ್ಲ ನಿಮಗೆ ವಿಲ್ಲಾಸ್ ಕಟ್ತಾ ಇರೋದು. I am sure it is not one builder who's built it. Organise ಮಾಡಿ ಕಟ್ಟಿದ್ದಾರೆ. ಅವ್ರದ್ದೆಲ್ಲ ರೋಡ್ ನೋಡಿ, ಎಲ್ಲ ಸ್ಟ್ರೈಟ್. ಅಥವಾ ನೀವು ಲ್ಯಾಂಡ್ಸ್ ನೋಡ್ತೀರಾ, ಫೀಲ್ಡ್ ನೋಡ್ತೀರಾ, ಗದ್ದೆಗಳು ನೋಡ್ತೀರಾ, ಯಾವುದು ಚಿಕ್ಕ ಚಿಕ್ಕ ಪ್ಯಾಚಸ್ ಇರಲಿಲ್ಲ. ಎಲ್ಲ ಯೂನಿಫಾರ್ಮ್ ಆಗಿ you know it is made straight line, straight line, straight lines. That is what I love about this country yeah. ಇಂಡಿಯಾದಲ್ಲಿ ಈ ಪೀಸ್ ಲ್ಯಾಂಡಿಂದ ಆ ಪೀಸ್ ಲ್ಯಾಂಡ್, ಪೀಸ್ ಪೀಸ್ ಮಾಡಿಬಿಟ್ಟು ಎಕ್ಕುಟ್ಟೋದಂಗಿರುತ್ತೆ. ಆ ರೋಡು ಒಂದು ನೆಟ್ಟಿಗಿರಲ್ಲ ಸ್ಟ್ರೈಟು, ಆಯಿತಾ? ಹಂಗೆ ಇಲ್ಲಿ ಯಾವ್ದಾದ್ರು ಒಂದು ನೆಟ್ಟಿಗಿಲ್ಲ ತೋರಿಸ್ಬಿಡ್ರಿ ಸ್ವಾಮಿ. Do you see this? These are all villas, villas very close to airport land only. ಅಂಥದ್ದಕ್ಕೆ ಅಲ್ಲಿ ವಿಲ್ಲಾಸು ಅಂದರೆ ಎಷ್ಟು ರೇಟ್ ಇರ್ಬೋದಪ್ಪ ಈ ಜಾಗ ಅಂತ I am just imagining, just imagine ಮಾಡ್ತಾ ಇದ್ದೀನಿ, ಆಯಿತಾ? I don't know if I did capture, but ನಂಗೆ ಜ್ಞಾಪಕ ಇದೆ because I'm doing the voice over after landing, ಆಯಿತಾ? ಸೊ ನನಗೆ ಇದು ಪ್ಲೇನ್ ಲ್ಯಾಂಡ್ ಆಗುತ್ತಲ್ಲ ಡಿ ಎಂ ಕೆ ಏರ್ಪೋರ್ಟಲ್ಲಿ, they are playing golf ಯಾರ್. ಪಕ್ಕದಲ್ಲೇ ಗಾಲ್ಫ್ they have, ಆಯಿತಾ? I don't remember if, ನೋಡೋಣ, ಇದು ಫುಟೇಜ್ ಬಂದಾಗಲೇ ಗೊತ್ತಾಗೋದು ನನಗೆ. ನೋಡಿ ಸ್ವಾಮಿ, ಎಲ್ಲ ಕಡೆ how beautiful ಇದೆ ಡನ್ ಯಾರ್. ಬ್ಯಾಂಕಾಕ್ ಪಕ್ಕ ಇನ್ನೊಂದು ಏನೋ what is A ಒಂದು ಮೆಟ್ರೋ ಹೋಗುತ್ತೆ, ಪ್ಲಸ್ ದೊಡ್ಡ ದೊಡ್ಡ ರೋಡ್ ಇದೆ. ಅದೆಲ್ಲ ನನಗೆ I can't still C, ಆಯಿತಾ? Because land ಆಗ್ಬೇಕಾದ್ರೆ ನನಗೆ ಕಾಣಿಸ್ಬೇಕದು, ಆಯಿತಾ? It I should be able to see, but I don't know which side is landing from. ಇದೆಲ್ಲ ನೋಡಿ, ರಿವರ್ಗೆ ಪಾತ್ ಮಾಡಿಬಿಟ್ಟಿದ್ದಾರೆ, ಕಾಣುತ್ತಾ? ಸ್ಟ್ರೈಟಾಗಿ water, water. They have no shortage of water at all. ಒಂದು ಡ್ಯಾಮು ನೋಡಿಲ್ಲ ನಾನು ಥೈಲ್ಯಾಂಡಲ್ಲಿ, because store ಮಾಡೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಅಷ್ಟು ಮಳೆ ಇರುತ್ತೆ, ಅಷ್ಟು ನೀರು ಇರುತ್ತೆ ಇಲ್ಲಿ, ಆಯಿತಾ? But but I am telling you, ನೋಡಿ, ಈ ಕಡೆ ಒಂದು ರಿವರ್ ಹೋಗ್ತಿದೆ. ಆ ರಿವರ್ ಬಂದಿದ್ದು ಡಿವೈಡ್ ಆಗಿಬಿಟ್ಟು ಇಲ್ಲೊಂದು ಹೋಗ್ತಿದೆ, ಆ ಸೈಡ್ ಒಂದು ಹೋಗ್ಬಿಡ್ತು. ಸೊ that is ಅಡ್ವೆ. ನೋಡಿ, ಇಲ್ಲಿ ಗಾಲ್ಫ್ ಕೋರ್ಸ್ ಕಾಣುತ್ತಾ? Golf course, can you see this? Yes. ನೋಡಿ ಸ್ವಾಮಿ, ಹೆಂಗಿದೆ ಗಾಲ್ಫ್ ಕೋರ್ಸು. ಅಷ್ಟು ದೊಡ್ಡ ಜಾಗ ಬಿಟ್ಕೊಂಡು ಬಿಟ್ಟವ್ರೆ.
ಇಂಡಿಯಾದಲ್ಲೂ ಬಿಟ್ಟಿಲ್ಲ ಅಂತೆಲ್ಲ ಬಿಟ್ಕೊಂಡವ್ರೆ, that is not a thing. But ಇಲ್ಲಿ ಏನು ಗೊತ್ತಾ, the land usage of property, no, they've done it really well ಯಾರ್, really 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 well. So we are almost gonna land very close to all the buildings such, ಆಯಿತಾ? ಸೊ ನೋಡಿ ಈ ರೋಡ್ಸ್ ನೋಡಿ ಸ್ವಾಮಿ, ಎಲ್ಲ ಸ್ಟ್ರೇಟ್ ಸ್ಟ್ರೇಟ್ ರೋಡ್ ರೋಡ್ ಮಾಡ್ಕೊಂಡವ್ರೆ, ಆಯಿತಾ? ಲೇನ್ ಡಿಸಿಪ್ಲಿನ್ ಮಾತ್ರ ಸಖತ್ತಾಗಿ ಇಟ್ಕೊಂಡವ್ರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಇಂಡಿಯಾಗೆ ಹೋಗ್ತಾ ಇದ್ದೀನಲ್ಲ ಅಂತ ತುಂಬ ಬೇಜಾರಾಗ್ತಿದೆ. ಹೋಗಿದ ತಕ್ಷಣ ನಾನು ಪಾಸ್ಪೋರ್ಟ್ ರಿನ್ಯೂ ಮಾಡಬೇಕು ಹತ್ತು ವರ್ಷಕ್ಕೆ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಈ ಸಲ ನಾನು ನನ್ನ ಫ್ಯಾಮಿಲಿಗೆ ಹೇಳ್ಬಿಟ್ಟಿದ್ದೀನಿ, ಆಯಿತಾ? ಆಯಿತಾ, ಮತ್ತಿಗೆ ಹೇಳ್ತೀನಿ ಅವ್ರಿಗೆ, ಆಯುಸ್ ಇಟ್ಕೊಳ್ಳಿ, ಏನೋ ಜೀವಂತವಾಗಿ ಬದುಕೊಳ್ಳಿ, ಯಾಕಂದ್ರೆ ಸತ್ಕಿದ್ರು ವಾಪಸ್ ಬರೋದಿಲ್ಲ ನಾನು ಅಂತ ಹೇಳೇ ಬಿಟ್ಟಿದ್ದೀನಿ, ಆಯಿತಾ? ಯಾಕಂದರೆ I don't want come back and to India for having ಏನೋ ಪೀಸ್ಲೆಸ್ ಮೈಂಡ್ ಯಾರ್, ಆಯಿತಾ? ವಿ ಲ್ಯಾಂಡಿಂಗ್ ನೋಡಿ, ಆ ಕಡೆಲ್ಲ ಆ ಕಡೆ ಎಲ್ಲ ನಿಮಗೆ ಗಾಲ್ಫ್ ಕೋರ್ಸು, ಅಂದರೆ ಇನ್ನೂ ಆಟ ಆಡ್ಕೊಂಡು ಕೂತ್ಕೊಂಡ್ರೆ ಕಾಣ್ತಾ ಇಲ್ಲ ಆಗ. ಹೌ ಯಾರ್, ಅವನೇನೋ ಬ್ಯಾಟ್ ಸ್ವಿಂಗ್ ಮಾಡಿದ್ರೆ it can come hit the airplane ಆಯಿತಾ? That is something I don't understand. Golf course ಇಲ್ಲೇ ರನ್ವೇ ಪಕ್ಕ ಬಿಟ್ಟವನೇ, ಆಯಿತಾ? ನನಗೆ ಆ ರೋ ಅದು ಕಾಣಿಸ್ ಅಲ್ಲಿ ಆ ಕಡೆ ಆ ಕಡೆ ನಿಮಗೆ ಆ ಫ್ಲೈಓವರ್ ಎಲ್ಲ ಕಾಣಿಸಿರ್ಬೋದು ಅನ್ಸುತ್ತೆ. ಸೊ ಲೆಫ್ಟಲ್ಲಿ ಕೂತ್ಕೊಳ್ಳಿ, that's what I'm saying. So this time ನನಗೆ ಗೊತ್ತು, ನಮಗೆ ಫಿಲಿಪೀನ್ಸ್ ಒಂದು ತಿಂಗಳು ಕೊಡ್ತಾನೆ, ಇಂಡೋನೇಷ್ಯಾ ಒಂದು ತಿಂಗಳು ಕೊಡ್ತಾನೆ, ವಿಯೆಟ್ನಾಮ್ ಒಂದು ಮಂತ್ ಕೊಡ್ತಾನೆ, ಥೈಲ್ಯಾಂಡ್ ಎರಡು ತಿಂಗಳು ಕೊಡ್ತಾನೆ. ಆ ಥರ ನಾನು ಏನು ಮಾಡೋಣ ಅಂತ ಪ್ಲಾನ್ ಇದ್ದೀನಿ. I don't know whether ಏನು ಯು ಎಸ್ಗೆ ವೀಸಾ ಕೊಡ್ತಾರೋ ಇಲ್ಲ ಯುರೋಪ್ ವೀಸಾ ಸಿಗುತ್ತೋ ಇಲ್ಲ ನನಗೆ I don't know, but ಕೊಡ್ತಾರೋ ಬಿಡ್ತಾರೋ. ನಾನು ಬೈ ಈ ಥರ ಕಂಟ್ರಿಗಳು ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಪ್ರಪಂಚ ಸುತ್ಕೊಂಡು ಸುತ್ಕೊಂಡು ಸುತ್ಕೊಂಡೆ I start making different kind of money and all that. I decide on that part of it. But ವಾಪಸ್ ಇಂಡಿಯಾ ಕಾಲಿಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. Because ನನಗೆ peace of mind I am getting outside my country. ನಾನು ಹೇಳ್ತಾ ಇದ್ದೀನಿ, ಇಂಡಿಯಾ is beautiful, but ನಮ್ಮನ್ನ ಆ ಥರ ಟ್ರೀಟ್ಮೆಂಟ್ ಸಿಗಲ್ಲ ಸ್ವಾಮಿ. I don't know, I I can't, I don't know who to blame as such, but I am not happy at all being in India, ಆಯಿತಾ? ನಾನು ಇಂಡಿಯಾದ ಬಿಟ್ಟು ಹೋಗಲೇಬಾರ್ದು ಅಂತ ಇಷ್ಟು ವರ್ಷ ಇದ್ದವನು, ಆಯಿತಾ? ಲಾಸ್ಟ್ ವರ್ಷ ಶುರು ಹಚ್ಕೊಂಡಿರೋದು, ಇವಾಗ ನನಗೆ ಇಂಡಿಯಾಗೆ ಬರೋದು ಬೇಡ ಅನಿಸ್ತಾ ಇದೆ. I am tell you, I don't want to come back. So ಬರಬೇಕಾದ್ರೆ ನೀವು ಏನಾದರೂ ಕ್ಲೇಮ್ ಮಾಡಂಗಿದ್ರೆ ಅದನ್ನು ಈ ಜ್ಞಾಪಕ ಇಟ್ಕೊಳ್ಳಿ ನೀವು. And this is the app that I was talking about. ನೋಡಿ ಎಷ್ಟು ಪ್ಲೇನ್ ಟೇಕ್ ಆಫ್ ಆಗುತ್ತೆ ನಿಮಗೆ. ಸೊ ನಾವು ಲೆಫ್ಟಲ್ಲಿ ಇದ್ದೀವಿ, ಲೆಫ್ಟಿಂದ ಟೇಕ್ ಆಫ್ ಆಗಿ ಸುರತಾನಿ ಮೇಲೆ ಇದು he will go off. So I ಹೇಳ್ದಲ್ಲ, ಲೆಫ್ಟಲ್ಲಿ ಸೈಡಲ್ಲಿ ಕೂತ್ಕೊಳ್ಳಿ ನೀವು. ಆ್ಯಂಡ್ ನಿಮ್ಗೇನು ವ್ಯಾಟ್ ರೀಫಂಡ್ ತೊಗೊಳಂಗಿದ್ರೆ ನೀವು ಚೆಕ್ ಇನ್ ಮಾಡೋಕ್ಕಿಂತ ಮುಂಚೆ ರೀಫಂಡ್ ತೊಗೊಂಡ್ಬಿಡಿ, ಇಲ್ಲ ಅಂದರೆ ನಿಮಗೆ ಸಿಗೋದಿಲ್ಲ ದುಡ್ಡು. Keep all it in mind. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿ ಸ್ಟೇ ಸೇಫ್, ಸ್ಟೇ ಲೈಫ್.